ಬಿಗ್ ಬಾಸ್ ಕನ್ನಡ 7 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದವರು ಕನ್ನಡ ಕಿರುತೆರೆಯಲ್ಲಿ ನಿರೂಪಕಿಯಾಗಿ ಗುರುತಿಸಿಕೊಂಡಿರುವ ಚೈತ್ರ ವಾಸುದೇವನ್. ಮೊನ್ನೆ ಮೊನ್ನೆ ಅಷ್ಟೇ, ಅಂದರೆ ಮಾರ್ಚ್ 2ರಂದು ಭಾನುವಾರ ಚೈತ್ರ ವಾಸುದೇವನ್ ಎರಡನೇ ಬಾರಿಗೆ ಹಸೆಮಣೆ ಏರಿದರು. ಚೈತ್ರ ವಾಸುದೇವನ್ ಅವರ ವಿವಾಹ ಮಹೋತ್ಸವ ಬೆಂಗಳೂರಿನ ಚಾಮರವಜ್ರದಲ್ಲಿ ಅದ್ಧೂರಿಯಾಗಿ ನೆರವೇರಿತ್ತು. ಉದ್ಯಮಿ ಜಗದೀಪ್ ಎಂಬುವರನ್ನ ಚೈತ್ರ ವಾಸುದೇವನ್ ಮದುವೆಯಾಗಿದ್ದಾರೆ. ಅತ್ತ ಚೈತ್ರ ವಾಸುದೇವನ್ ಅವರು ಎರಡನೇ ಮದುವೆಯಾದರೆ, ಇತ್ತ ಮಾಜಿ ಪತಿ ಸತ್ಯನಾಯ್ಡು ಸಹ ಎರಡನೇ ಮದುವೆಯಾಗಿದ್ದಾರೆ. ಅಚ್ಚರಿ ಅಂದರೆ ಒಂದೇ ಜಾಗದಲ್ಲಿ ಒಂದೇ ದಿನದ ಅಂತರದಲ್ಲಿ ಚೈತ್ರ ವಾಸುದೇವನ್ ಮತ್ತು ಮಾಜಿ ಪತಿ ಸತ್ಯನಾಯ್ಡು ಅವರುಗಳ ವಿವಾಹ ಮಹೋತ್ಸವವು ಅದ್ಧೂರಿಯಾಗಿ ಜರುಗಿತ್ತು. 2017ರಲ್ಲಿ ಉದ್ಯಮಿ ಸತ್ಯನಾಯ್ಡು ಚೈತ್ರ ವಾಸುದೇವನ್ ವಿವಾಹ ಮಹೋತ್ಸವ ಅತ್ಯಂತ ಗ್ರ್ಯಾಂಡ್ ಆಗಿ ನಡೆದಿತ್ತು. ರಾಕಿಂಗ್ ಸ್ಟಾರ್ ಯಶ್ ಸೇರಿದಂತೆ ಕನ್ನಡ ಚಿತ್ರರಂಗದ ಗಣ್ಯರು, ರಾಜಕೀಯ ಮುಖಂಡರು ಸತ್ಯನಾಯ್ಡು ಚೈತ್ರ ವಾಸುದೇವನ್ ಮದುವೆಗೆ ಹಾಜರಾಗಿ ನವದಂಪತಿಗೆ ಶುಭ ಹಾರೈಸಿದ್ದರು. ಆದರೆ ಮದುವೆಯಾದ 6 ವರ್ಷಗಳಲ್ಲಿ ಸಂಸಾರ ಮುರಿದು ಬಿತ್ತು. ಬೇರೆ ಬೇರೆಯಾಗಲು ಚೈತ್ರ ವಾಸುದೇವನ್ ಸತ್ಯನಾಯ್ಡು ನಿರ್ಧರಿಸಿದರು. 2023ರಲ್ಲಿ ಚೈತ್ರ ವಾಸುದೇವನ್ ಸತ್ಯನಾಯ್ಡು ಅವರು ಡಿವೋರ್ಸ್ ಪಡೆದುಕೊಂಡರು. ಮೊದಲ ಮದುವೆ ಮುರಿದುಕೊಂಡಿದ್ದ ಚೈತ್ರ ವಾಸುದೇವನ್ ಮನಸ್ಸಲ್ಲಿ ಮತ್ತೆ ಪ್ರೀತಿ ಚಿಗುರೊಡೆದಿತ್ತು. ಉದ್ಯಮಿ ಜಗದೀಪ್ ಅವರನ್ನು ಚೈತ್ರ ವಾಸುದೇವನ್ ಮನಸಾರೆ ಇಷ್ಟಪಟ್ಟು ಪ್ರೀತಿಸಿದರು. ಇದೇ ತಿಂಗಳು, ಅಂದರೆ ಮಾರ್ಚ್ 2ರಂದು ಜಗದೀಪ್ ಅವರೊಂದಿಗೆ ಚೈತ್ರ ವಾಸುದೇವನ್ ಹೊಸ ಜೀವನ ಆರಂಭಿಸಿದರು. ಬೆಂಗಳೂರಿನ ಅರಮನೆ ಮೈದಾನ ಚಾಮರವಜ್ರದಲ್ಲಿ ಜರುಗಿದ ಚೈತ್ರ ವಾಸುದೇವನ್ ಜಗದೀಪ್ ವಿವಾಹಕ್ಕೆ ಕನ್ನಡ ಚಿತ್ರರಂಗದ ಕಲಾವಿದರು ಸಾಕ್ಷಿಯಾಗಿದ್ದರು. ಚೈತ್ರ ವಾಸುದೇವನ್ ಎರಡನೇ ಮದುವೆ ನೆರವೇರಿದ ಮಾರನೇ ದಿನವೇ ಮಾಜಿ ಪತಿ ಸತ್ಯನಾಯ್ಡು ಅವರ ಎರಡನೇ ವಿವಾಹ ಸಹ ಜರುಗಿದೆ. ಅದು ಬೆಂಗಳೂರಿನ ಚಾಮರವಜ್ರದಲ್ಲೇ ನಡೆದಿತ್ತು. ವಸುಂಧರಾ ರೆಡ್ಡಿ ಎಂಬುವರನ್ನು ಸತ್ಯನಾಯ್ಡು ಮದುವೆಯಾಗಿದ್ದಾರೆ. ವಸುಂಧರಾ ರೆಡ್ಡಿ ಸತ್ಯನಾಯ್ಡು ವಿವಾಹ ಮಹೋತ್ಸವ ಸಿಕ್ಕಾಪಟ್ಟೆ ಅದ್ಧೂರಿಯಾಗಿ ನಡೆದಿದೆ. ರಾಜಕೀಯ ಮುಖಂಡರು ಹಾಗೂ ಕನ್ನಡ ತಾರೆಯರು ವಸುಂಧರಾ ರೆಡ್ಡಿ ಸತ್ಯನಾಯ್ಡು ಮದುವೆಗೆ ಆಗಮಿಸಿ ಶುಭ ಹಾರೈಸಿದ್ದಾರೆ. ಸತ್ಯನಾಯ್ಡು ಉದ್ಯಮಿ, SN capital all SI Satyanaidu director ಆಗಿದ್ದಾರೆ. ಇವೆಂಟ್ಸ್ ಫ್ಯಾಕ್ಟರಿ ಸಂಸ್ಥೆಯ ಫೌಂಡರ್ ಮತ್ತು ಡೈರೆಕ್ಟರ್ ಸಹ ಇವರೇ. ನಟ ಯಶ್ ಹಾಗೂ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರಿಗೆ ಸತ್ಯನಾಯ್ಡು ಸಹ ತುಂಬ ಆಪ್ತರು. ಸತ್ಯನಾಯ್ಡು ವಸುಂಧರಾ ರೆಡ್ಡಿ ವಿವಾಹಕ್ಕೆ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಸಹ ಆಗಮಿಸಿದ್ದರು. ಇತ್ತ ಚೈತ್ರ ವಾಸುದೇವನ್ ಅವರ ಎರಡನೇ ಮದುವೆಗೆ ಅವರ ಅಭಿಮಾನಿಗಳು ಶುಭ ಹಾರೈಸುತ್ತಿದ್ದಾರೆ. ಇನ್ನು ಹೊಸ ಬಾಳಲ್ಲಿ ಹೊಸದೊಂದು ನಟಿಯ ಬಾಳಲ್ಲಿ ತುಂಬಿರಲಿ ಎಂದು ಅವರ ಅಭಿಮಾನಿಗಳು ಹಾರೈಸುತ್ತಾ ಇದ್ದಾರೆ.